1993 ಅಕ್ಟೋಬರ್ 6ರಂದು ಜನಿಸಿದರಿ. ವಿದ್ಯಾ ವಿನಯ ಸಂಪನ್ನರೇ, ಸಾತ್ವಿಕ ಸ್ವಭಾವದ ವಿನಯ ಸಂಪನ್ನರಾದ ತಾವು ತಮ್ಮ ಹೆತ್ತವರಿಗೆ ಒಬ್ಬನೇ ಛಲದೊಂದಿಗೆ ಶಿವಯೋಗ ಮಂದಿರ ಸಂಸ್ಥೆಗೆ ಒಟ್ಟುವಾಗಿ ಹಾಲ್ಕೇರಿ ಶ್ರೀಮಠಗಳಿಗೆ ಉತ್ತರಾಧಿಕಾರಿಗಳೆಂದು ಆಯ್ಕೆ ಮಾಡಿಕೊಂಡಿದ್ದು ನಿಜಕ್ಕೂ ಯೋಗ ಯೋಗವಾಗಿದೆ. ಹಂಪಿ, ಹೊಸಪೇಟೆ, ಬಳ್ಳಾರಿ ಕೇಂದ್ರಿತ ಶ್ರೀ ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ ಬಳ್ಳಾರಿ ವಿಜಯನಗರ ಜಿಲ್ಲೆಯ ಘನತೆ ಗೌರವವನ್ನು ಹೆಚ್ಚಿಸಿದ ರಾಜಗುರು ಪರಂಪರೆಯ ಧಾರ್ಮಿಕ ಶ್ರದ್ಧಾ ಕೇಂದ್ರ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಸಂಗನಬಸವ ಮಹಾಸ್ವಾಮಿಗಳವರು ತಮಗೆ ಈ ಭಿನ್ನವಂತರೆಯನ್ನ ಸಮರ್ಪಣೆ ಮಾಡುತ್ತಿದ್ದೇವೆ. ತಮ್ಮ ಪಾದ ಕಮಲಗಳಿಗೆ ಶರಣು ಶರಣಾರ್ಥಿ. ಪೂಜ್ಯ ಶ್ರೀ ಸಿದ್ಧಲಿಂಗ ದೇಶಿಕರ ನಿರಂಜನ ಚರ ಪಟ್ಟಾಧಿಕಾರ ಮಹೋತ್ಸವ ಸಮಿತಿ, ಶ್ರೀ ಜಗದ್ಗುರು ಕೊಟ್ಟೂರು ಸ್ವಾಮಿ ಪರಂಪರೆಯ ಶಾಖಾ ಮಠ ಸೋಮಸಮುದ್ರ ಎಲ್ಲ ನಮ್ಮ ಶ್ರೀಗಳೊಂದಿಗೆ ಜಗದ್ಗುರು ಮಹಾ ಸನ್ನಿಧಿಯವರ ಪಾದಕ್ಕೆ ಭಿನ್ನವತ್ತರೆಯನ್ನ ಅರ್ಪಿಸ್ತಾ ಇದ್ದಾರೆ. ನಿಮ್ಮ ಜ್ವರಾದ ಒಂದು ಚಪ್ಪಾಳೆ ತಟ್ಟದ ಮೂಲಕವಾಗಿ ಸಮುದ್ರ ಹಿರಿಯರು ಬಂದು ಜಗದ್ಗುರು ಮಹಾಸನ್ನಿಧಿಯವರಿಗೆ ಅರ್ಪಿಸಬೇಕು. ಅನುಭವ, ಕಾಯಕ, ದಾಸೋಹ ಇದರ ಜೀವಾಳ. ಇಂಥ ಅನನ್ಯ ಶರಣ ಸಂಸ್ಕೃತಿಯ ಪರಂಪರೆಯನ್ನು ನಾಡವರಿಗೆ ಮತ್ತಷ್ಟು ಪರಿಚಯಿಸುವ ಉದ್ದೇಶದಿಂದ ಗುರುಗಳು ಪ್ರಾರಂಭಿಸಿದ ಬಸವ ಪುರಾಣದ ಮಹಾಯಜ್ಞವನ್ನ ಮುಂದುವರಿಸಿದ ತಾವುಗಳು ತಮ್ಮ ಅಧಿಕಾರದ ಅಲ್ಪ ಅವಧಿಯಲ್ಲಿಯೇ ಗದಗ ಮಹಾನಗರದಲ್ಲಿ ಮತ್ತು ಗಜೇಂದ್ರಗಡ ಪಟ್ಟಣದಲ್ಲಿ ಅಭೂತಪೂರ್ವವಾಗಿ ಬಸವ ಪುರಾಣವನ್ನು ಜರುಗಿಸಿ
ಎಲ್ಲ ಸೋಮಸಮುದ್ರ ಗ್ರಾಮದ ಎಲ್ಲ ಸದ್ಭಕ್ತರು ನನಗೆ ಬಹಳ ಪ್ರೀತಿಯನ್ನ ಗೌರವವನ್ನು ಕೊಡುವಂತಹ ಸದ್ಭಕ್ತರು ಸೋಮಸಮುದ್ರ ಗ್ರಾಮದ ಸದ್ಭಕ್ತರು ಸಿಕ್ಕಿದ್ದಾರೆ. ಆ ಎಲ್ಲ ಸದ್ಭಕ್ತರ ಉಡಿಯೊಳಗೆ ನೀವೆಲ್ಲ ನನ್ನನ್ನು ಹಾಕಿದ್ದೀರಿ. ಅವರೆಲ್ಲ ಒಳ್ಳೆಯ ರೀತಿಯಿಂದ ಪ್ರೀತಿಯಿಂದ ಗೌರವವನ್ನು ಕೊಡುವಂತಹ ಸದ್ಭಕ್ತರು ಸೋಮಸಮುದ್ರ ಗ್ರಾಮದ ಸದ್ಭಕ್ತರು ಇದ್ದಾರೆ ಅಂತಂದು ಹೇಳಿ ತಾವೆಲ್ಲ ಯಾವುದೇ ಚಿಂತೆಯನ್ನು ಮಾಡದೆ ನನಗೆ ಒಳ್ಳೆಯ ಸಾಧನೆ ಮಾಡುವಂತಹ ಹಾದಿಯನ್ನು ನನಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಂದು ಎಲ್ಲ ಸಂಬಂಧಿಕರಲ್ಲಿ ಪೂರ್ವಾಶ್ರಮದಲ್ಲಿ ಹೇಳಿ ನನ್ನ ಪೂರ್ವಾಶ್ರಮದ ಊರಿನ ಮಲ್ಲಿಕೇರಿಯಿಂದ ಸಹ ಸದ್ಭಕ್ತರು ಬಂದಿದ್ದಾರೆ. ಅವರೆಲ್ಲರಿಗೂ ಗುರುಗಳ ಆಶೀರ್ವಾದ ಇರಲಿ. ಹಾಗೂ ಹಾಲ್ಕೇರಿ ಶ್ರೀಮಠದ ಕನಸಾಬಿ, ಇಟ್ಟಿಗಿ, ಹೊಸಪೇಟೆ, ಬಳ್ಳಾರಿ, ಬೂದುಗುಂಪ, ದರೂರು, ಶ್ರೀಧರಗಡ್ಡೆ, ಗರಗನಾಗಲಾಪುರ, ಶಿವಯೋಗ ಮಂದಿರ, ನಸೀಬಿ, ಬೇಲೂರು, ಮಲ್ಲಿಕೇರಿ ಹೀಗೆ ಬಹಳ ಊರುಗಳಿಂದ ಎಲ್ಲ ಸದ್ಭಕ್ತರು ಬಂದಿದ್ದಾರೆ. ಗಜೇಂದ್ರಗಡದಿಂದಲೂ ಸಹ ಸದ್ಭಕ್ತರು ಬಂದಿದ್ದಾರೆ. ಅವರೆಲ್ಲರಿಗೂ ಗುರುಗಳ ಆಶೀರ್ವಾದ ಇರಲಿ ಅಂತಂದು ಪ್ರಾರ್ಥನೆಯನ್ನು ಮಾಡಿ ಹಾಗೆ ಗರಗನಾಗಲಾಪುರದಿಂದ ಸಮಾಳವನ್ನು ತೆಗೆದುಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತಂದು ಆ ಗ್ರಾಮದ ಸದ್ಭಕ್ತರು ಸಹ ಬಂದಿದ್ದಾರೆ. ಅವರಿಗೂ ಸಹ ಗುರುಗಳ ಆಶೀರ್ವಾದ ಇರಲಿ ಎಂದು.
ಇದು ಸೂರ್ಯ ನ್ಯೂಸ್ ಕನ್ನಡ.